ಚನ್ನಪಟ್ಟಣದ ಕಾಂಗ್ರೆಸ್ ಅಭ್ಯರ್ಥಿ ಡಿಕೆ ಸುರೇಶ್ ಆಗಲಿ ಅಂತ ಹೇಳಿ ಜಮೀರ್ ಅಹಮದ್ ಖಾನ್ ಸುಮ್ಮನೆ ಹೇಳಿಲ್ಲ. ಆ ಹೇಳಿಕೆ ಹಿಂದೆ ನೋಡಿ, ಹಾಗಾದ್ರೆ ಡಿಕೆ ಸುರೇಶ್ ಕ್ಯಾಂಡಿಡೇಟ್ ಆಗ್ತಾರಾ ನೀವು ಕೇಳ್ಬೋದು. ಡಿಕೆ ಶಿವಕುಮಾರ್ ದಿನ ಬೆಳಗ್ಗೆ ಇದ್ರೆ ನಾನೇ ಕ್ಯಾಂಡಿಡೇಟ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲೇ ಜಮೀರ್ ಅಹಮದ್ ಖಾನ್ ಡಿಕೆ ಸುರೇಶ್ ಕ್ಯಾಂಡಿಡೇಟ್ ಆಗಬೇಕು, ಡಿಕೆ ಶಿವಕುಮಾರ್ ಅವರು ಬೇಜಾರಾದ್ರೂ ಪರವಾಗಿಲ್ಲ, ನಾನು ನೇರವಾಗಿ ಹೇಳ್ತೀನಿ, ಡಿಕೆ ಸುರೇಶ್ ಅವರೇ ಕ್ಯಾಂಡಿಡೇಟ್ ಆಗಬೇಕು ಅಂತ ಹೇಳಿ ಓಪನ್ ಸ್ಟೇಜಲ್ಲಿ ಹೇಳಿದ್ರು. ಯಾಕೆ ಹೇಳಿದ್ರು ಹಾಗಾದ್ರೆ? ಜಮೀರ್ ಅಹಮದ್ ಖಾನ್ ಹೀಗೆ ಹೇಳಲಿಕ್ಕೆ ಕಾರಣ ಏನು? ಅವ್ರ ಲೆಕ್ಕಾಚಾರ ಏನು? ಡಿಕೆ ಸುರೇಶ್ ಕ್ಯಾಂಡಿಡೇಟ್ ಆಗ್ತಾರಾ? ಸೊ ಅಂಥದ್ದೊಂದು ರಿಸ್ಕನ್ನ ಡಿಕೆ ಶಿವಕುಮಾರ್ ತಗೊಳಕ್ ರೆಡಿ ಆಗಿದ್ದಾರಾ? ಇನ್ ಫ್ಯಾಕ್ಟ್ ಏನಾಗ್ತಾ ಇದೆ ಚನ್ನಪಟ್ಟಣ ಗ್ರೌಂಡಲ್ಲಿ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಚನ್ನಪಟ್ಟಣದಲ್ಲಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದು ಬಹಳ ಕುತೂಹಲವನ್ನು ಕೆರಳಿಸಿದೆ. ಅದು ಬರೀ ಕಾಂಗ್ರೆಸ್ಸಿಂದ ಅಷ್ಟೇ ಅಲ್ಲ, NDA ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದು ಕೂಡ ಇವತ್ತಿಗೂ ಬಿಗ್ ಕ್ವಶನ್ನೇ. JDS ಹಾಗೂ BJP ಮೈತ್ರಿಕೂಟದ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋ ಪ್ರಶ್ನೆ ಸಹಜವಾಗಿ ನಮ್ಮ ಮುಂದೆ ಇದೆ. ಇಂತಹ ಸಂದರ್ಭದಲ್ಲೇ ಜಮೀರ್ ಅಹಮದ್ ಖಾನ್ ಅದೇ ಚನ್ನಪಟ್ಟಣದಲ್ಲಿ ವೇದಿಕೆ ಮೇಲೆ ನಿಂತು ಡಿಕೆ ಶಿವಕುಮಾರ್ ಅವರ ಎದುರೇ ಹೇಳಿದ್ದಾರೆ, ಡಿಕೆ ಸುರೇಶ್ ಕ್ಯಾಂಡಿಡೇಟ್ ಆಗಲಿ ಅಂತ ಹೇಳಿ. ಯಾಕೆ ಹಂಗೆ ಹೇಳಿದ್ರು? ನಂಬರ್ 1, ಜಮೀರ್ ಅಹಮದ್ ಖಾನ್ ಯಾಕೆ ಹಂಗೆ ಹೇಳಿದ್ರು ಅನ್ನೋದನ್ನ ಮೊದಲು ಹೇಳ್ತೀನಿ ನಿಮಗೆ, ಆಮೇಲೆ ಹೇಳ್ತೀನಿ ನಿಮಗೆ ಏನಿದೆ ಡಿಕೆ ಶಿವಕುಮಾರ್ ಅವ್ರ ಲೆಕ್ಕಾಚಾರ ಅಂತ. ಜಮೀರ್ ಅಹಮದ್ ಖಾನ್ ಹೀಗೆ ಹೇಳಲಿಕ್ಕೆ ಕಾರಣ ಏನು ಅಂದ್ರೆ, ನೋಡಿ, ನೀವು ಕಳೆದ ಒಂದು ಕಾಲು ವರ್ಷದ ಜಮೀರ್ ಅಹಮದ್ ಖಾನ್ ಅವರ ಹೆಜ್ಜೆಯನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿ. ಈ ಹಿಂದೆ ಅವರು ಈ ಚುನಾವಣೆಗೂ ಮೊದಲು ಕಾಂಗ್ರೆಸ್ ಅಪೋಸಿಷನ್ಲಿದ್ದಾಗ ದಿನಾ ಬೆಳಗ್ಗೆ ಎದ್ರೆ ಸಿದ್ದರಾಮಯ್ಯನವ್ರ ಪರವಾಗಿ ಒಂದು ಹೇಳಿಕೆ, ಮತ್ತು ಅವಾಗವಾಗ ಸಿದ್ದರಾಮಯ್ಯನವರೇ ಮುಂದಿನ ಮುಖ್ಯಮಂತ್ರಿ ಅನ್ನೋ ಹೇಳಿಕೆ ಓಪನ್ ಆಗಿ ಹೇಳ್ತಾ ಇದ್ರು. ಡಿಕೆ ಶಿವಕುಮಾರ್ ಅವ್ರ ವಿರುದ್ಧವೇ ವಾಗ್ದಾಳಿ ಮಾಡ್ತಾ ಇದ್ರು. ಡಿಕೆ ಶಿವಕುಮಾರ್ ಅವರಿಗೆ ಕ್ಯಾರೇ ಅಂತಿರ್ಲಿಲ್ಲ. ಅಂತ ಜಮೀರ್ ಅಹಮದ್ ಖಾನ್ ಈಗ ಬದಲಾಗಿದ್ದಾರೆ. ಯಾಕೆ ಈ ಬದಲಾವಣೆ ಅದನ್ನು ಹೇಳ್ತೇನೆ ನಾನು. ಯಾವ ರೀತಿ ಬದಲಾಗಿದ್ದಾರೆ ಅಂದ್ರೆ, ಈಗ ಅವರು ಒಂದು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಹಾಗೂ ಡಿಕೆ ಶಿವಕುಮಾರ್ ಅವರ ನಡುವೆ ಒಂದು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಆ ಕಡೆ ಸಿದ್ದರಾಮಯ್ಯನವ್ರ ಜೊತೆನೂ ಚೆನ್ನಾಗಿರೋದು, ಈ ಕಡೆ ಡಿಕೆ ಶಿವಕುಮಾರ್ ಅವ್ರ ಜೊತೆಯೂ ಚೆನ್ನಾಗಿರೋದು, ಆ ರೀತಿ ಒಂದು ಬ್ಯಾಲೆನ್ಸ್ ಟ್ಯಾಕ್ಟಿಕ್ನ ಮಾಡ್ತಾ ಇದ್ದಾರೆ. ಒಂದು ಕಡೆ ಅವರು ಸಿದ್ದರಾಮಯ್ಯನವ್ರ ವಿಶ್ವಾಸ ಹೆಂಗೂ ಇದ್ದೇ ಇದೆ, ಡಿಕೆ ಶಿವಕುಮಾರ್ ಅವರ ವಿಶ್ವಾಸವನ್ನು ಗಳಿಸಬೇಕು ಅನ್ನುವ ಪ್ರಯತ್ನದಲ್ಲಿದ್ದಾರೆ. ಯಾಕಂದ್ರೆ ನೋಡಿ, ಅದು ಯಾವ ಕಾರಣಕ್ಕೆ ಇಳಿತಾರೋ ಸೆಕೆಂಡ್ರಿ. ಈ ಮಾತುಕತೆ ಆಗಿರೋ ಪ್ರಕಾರ ಎರಡೂವರೆ ವರ್ಷದ ಅವಧಿ ಅನ್ನುವ ಹಿನ್ನೆಲೆಯಲ್ಲಿ 2.5 ವರ್ಷ ಆದ್ಮೇಲೆ ಸಿದ್ದರಾಮಯ್ಯ ಅವರು ಇಳಿತಾರೋ ಅಥವಾ ಮೂಡ ಹಗರಣದ ಹಿನ್ನೆಲೆಯಲ್ಲಿ ಇಳಿತಾರೋ, ಯಾವ ಕಾರಣಕ್ಕೆ ಇಳಿತಾರೋ ಸೆಕೆಂಡ್ರಿ ಅದು. ಆದರೆ ಇವತ್ತಲ್ಲ ನಾಳೆ ಸಿದ್ದರಾಮಯ್ಯನವರು ಅಧಿಕಾರದಿಂದ ಕೆಳಗಿಳಿದ ನಂತರ ಯಾರೇ ಆಗಲಿ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆಗ್ಬೋದು, ಬೇರೆ ಇನ್ಯಾರೋ ಆಗ್ಬೋದು, ಯಾರೇ ಆದರೂ ಕೂಡ ಈಗ KPCC ಅಧ್ಯಕ್ಷರಾಗಿರುವಂಥ ಡಿ ಕೆ ಶಿವಕುಮಾರ್ ಅವರ ಪಾತ್ರ ಮಂತ್ರಿಮಂಡಲ ರಚನೆಯಲ್ಲಿ ಯಾರು ಮಂತ್ರಿ ಇರಬೇಕು, ಯಾರು ಇರಬಾರ್ದು, ತನಗೆ ಬೇಕಾದವರು ಕೆಲವರು ಇರಬೇಕು, ಆ ಲೆಕ್ಕಾಚಾರದಲ್ಲಿ ಅವರ ಪಾತ್ರ ಇರುತ್ತೆ. ಹೀಗಾಗಿ ಮುಂದೆ ತಾನು ಮಂತ್ರಿ ಪಟ್ಟವನ್ನು ಉಳಿಸ್ಕೋಬೇಕು ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ವಿಶ್ವಾಸ ಬೇಕು. ಅದೇ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಅವರ ವಿಶ್ವಾಸವನ್ನು ಗಳಿಸುವಂತ ಪ್ರಯತ್ನವನ್ನ ಜಮೀರ್ ಅಹ್ಮದ್ ಖಾನ್ ಅವರು ಮಾಡ್ತಾ ಇದ್ದಾರೆ. ಆ ಪ್ರಯತ್ನದ ಭಾಗವಾಗಿಯೇ ಈಗ ಡಿ ಕೆ ಶಿವಕುಮಾರ್ ಅವ್ರನ್ನ ಖುಷಿಪಡಿಸ್ಲಿಕ್ಕೆ ಚನ್ನಪಟ್ಟಣದಲ್ಲಿ ಡಿ ಕೆ ಸುರೇಶ್ ಕ್ಯಾಂಡಿಡೇಟ್ ಆಗಲಿ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಜಮೀರ್ ಅಹ್ಮದ್ ಖಾನ್ ಅವ್ರಿಗೆ ಚೆನ್ನಾಗಿ ಗೊತ್ತು, ಡಿ ಕೆ ಶಿವಕುಮಾರ್ ಚನ್ನಪಟ್ಟಣಕ್ಕೆ ಬಂದು ಕ್ಯಾಂಡಿಡೇಟ್ ಆಗಲ್ಲ. ಅವ್ರು ನಾನೇ ಕ್ಯಾಂಡಿಡೇಟ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರು ಕೂಡ ಹೆಚ್ಚಿಗೆ ಅಂದ್ರೆ ಡಿ ಕೆ ಸುರೇಶ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ಬೋದು, ಇಲ್ಲ ಅಂದ್ರೆ ರಘುನಂದನ್ ರಾಮಣ್ಣ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ಬೋದು. ಆದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಖುಷಿ ಪಡಿಸುವಂತಹ, ಅಂದ್ರೆ ಅವರಿಗೆ ಯಾವ ಮಾತನ್ನ ಹೇಳಿದ್ರೆ ಅವರು ಸಂತೃಪ್ತಿ ಆಗ್ಬೋದು, ಸಮಾಧಾನ ಆಗ್ಬೋದು ಅಂತಹ ಮಾತನ್ನ ಆಡಿದ್ದಾರೆ ಅಷ್ಟೇ ಅವರು, ಮತ್ತೇನೂ ಅಲ್ಲ. ಡಿ ಕೆ ಸುರೇಶ್ ಹೆಸರು ಹೇಳಿರೋ ಉದ್ದೇಶವೇ ಅದು. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಡಿ ಕೆ ಸುರೇಶ್ ಅವರ ಸೋಲ್ನ ಇವತ್ತಿಗೂ ಅರಗಿಸ್ಕೊಳ್ಳೋಕ್ಕಾಗಿಲ್ಲ. ಇವತ್ತು ಏನೆಲ್ಲ ಒಂದಷ್ಟು ಡ್ರಾಸ್ಟಿಕ್ ಸ್ಟೆಪ್ಗಳನ್ನ ಡಿ ಕೆ ಶಿವಕುಮಾರ್ ಇಡ್ತಿದಾರಲ್ಲ, ಅದೆಲ್ಲಕ್ಕೂ ಕೂಡ ಕಾರಣ ಅವರ ರಾಜಕೀಯವಾದಂಥ ಸೇಡಿನ ನಡೆಗಳಿಗೆ ಕಾರಣ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಿ ಕೆ ಸುರೇಶ್ ಅವರ ಸೋಲು. ಆ ಸೋಲಿನ ಕಾರಣಕ್ಕಾಗಿಯೇ ಇಂಥ ಹೆಜ್ಜೆಯನ್ನ ಡಿ ಕೆ ಶಿವಕುಮಾರ್ ಮುಂದಿಟ್ಟಿದ್ದಾರೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಜಮೀರ್ ಅಹ್ಮದ್ ಖಾನ್ ಅವರು ಡಿ ಕೆ ಶಿವಕುಮಾರ್ ಅವರ ವಿಶ್ವಾಸವನ್ನು ಗಳಿಸುವುದು, ಅದರ ಜೊತೆಗೆ ಡಿ ಕೆ ಸುರೇಶ್ ಅವರ ವಿಶ್ವಾಸವನ್ನು ಗಳಿಸೋದು ಮತ್ತು ತಮ್ಮ ಭವಿಷ್ಯದ ದೃಷ್ಟಿಯಿಂದ ಒಂದು ಪ್ಯಾಚಪ್ ಏನು ಡ್ಯಾಮೇಜ್ ಆಗಿತ್ತಲ್ಲ ಆ ಪ್ಯಾಚಪ್ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಮಾಡುವುದು, ಇಂತಹ ಲೆಕ್ಕಾಚಾರದೊಂದಿಗೆ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಡಿ ಕೆ ಸುರೇಶ್ ಕ್ಯಾಂಡಿಡೇಟ್ ಆಗ್ತಾರಾ? ನೆಕ್ಸ್ಟ್ ಕ್ವಶನ್ ನೋಡಿ, ಡಿ ಕೆ ಶಿವಕುಮಾರ್ ಅವರಂತೂ ಅವರು ಕ್ಯಾಂಡಿಡೇಟ್ ಆಗುವುದು ಆಕ್ಚುಲಿ ಪ್ರಾಕ್ಟಿಕಲಿ ನೋಡಿದ್ರೆ ಅವ್ರು ಕ್ಯಾಂಡಿಡೇಟ್ ಆಗಲ್ಲ. ಕನಕಪುರ MLA ಆಗಿದ್ದವರು ಹೆಂಗೆ ಇಲ್ಲಿ ಬಂದಾಗ್ತಾರೆ? ಅದಾಗಲ್ಲ. ಅಲ್ಲಿ ರಘುನಂದನ್ ರಾಮಣ್ಣ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ಬೋದು ಅನ್ನೋದು ಇವತ್ತಿಗೂ ಇರೋ ಟಾಕ್. ಆದರೆ ಸರ್ಪ್ರೈಸಿಂಗ್ಲಿ ಒಂದು ವೇಳೆ ಏನಾದರೂ ಏನೋ ಒಂದಷ್ಟು ಅಂಡರ್ಸ್ಟ್ಯಾಂಡಿಂಗು ಮತ್ತೊಂದು ಆಗಿ ಅಲ್ಲಿ ಗೆಲ್ಲಬಹುದು ಅನ್ನೋ ವಾತಾವರಣ ನಿರ್ಮಾಣ ಆದರೆ ಆಗ ಡಿ ಕೆ ಸುರೇಶ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ಬೋದು. ಅಲ್ಲೇನಾದ್ರು CP Yogeshwar ಬಂಡಾಯ ಇದ್ರೆ, BJP JDS ನಡುವೆ ಬಿರುಕು ಮೂಡಿದ್ರೆ, ಒಗ್ಗೂಡಿ ಹೋಗದೇ ಇದ್ರೆ, ಅಂಥ ಸಂದರ್ಭದಲ್ಲಿ ಅಲ್ಲಿ ಗೆಲ್ಲುವ ಅವಕಾಶ ಇದೆ ಅಂತ ಅನ್ಸಿದ್ರೆ ಆಗ ಡಿ ಕೆ ಸುರೇಶ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ಬೋದು. ಆ ಸಾಧ್ಯತೆ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ, ಆ ಸಾಧ್ಯತೆಯೂ ಇದೆ. ಅದಕ್ಕೆ ಜಮೀರ್ ಅಹ್ಮದ್ ಖಾನ್ ಅವರು ಹೇಳಿಕೆ ಕೊಟ್ಟಿರೋದು, ನೀವು ಕ್ಯಾಂಡಿಡೇಟ್ ಮಾಡಿ, ನಾವು ಗೆಲ್ಲಿಸ್ಕೊಂಡು ಬರ್ತೀವಿ, ಈ ಕ್ಷೇತ್ರ ಬಡವಾಗಿದೆ, ಡಿ ಕೆ ಸುರೇಶ್ ಬರಬೇಕು, ಎಲ್ಲ ಹೇಳಿಕೆ ಕೊಡ್ತಿರೋದು ಅದೇ ಕಾರಣಕ್ಕಾಗಿ. ನಿಮಗೆ ಗೊತ್ತಿರಲಿ, ಇವತ್ತಿನ ಈ ಕ್ಷಣಕ್ಕೂ ಡಿ ಕೆ ಶಿವಕುಮಾರ್ ಅವರು ಇಂಥವರೇ ಕ್ಯಾಂಡಿಡೇಟ್ ಅಂತ ಅಧಿಕೃತವಾಗಿ ತೀರ್ಮಾನ ಮಾಡಿಲ್ಲ.
ಅವ್ರು ಎರಡು ಆಪ್ಷನ್ ಇಟ್ಕೊಂಡಿದ್ದಾರೆ. ಒಂದು ಕಡೆ ರಘುನಂದನ್ ರಾಮಣ್ಣ, ಇನ್ನೊಂದು ಕಡೆ ಡಿ ಕೆ ಸುರೇಶ್. ಒಂದು ವೇಳೆ ಟಫ್ ಆಗುತ್ತೆ ಅಂತ ಆದರೆ ರಘುನಂದನ್ ರಾಮಣ್ಣ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ. ಅಲ್ಲೂ ಪ್ರಯತ್ನ ಅವರು 100ಕ್ಕೆ 100 ಹಾಕ್ತಾರೆ, ಬಟ್ ರಘುನಂದನ್ ರಾಮಣ್ಣ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿ ಪ್ರಯತ್ನ ಮಾಡ್ತಾರೆ. ಇಲ್ಲ 100% ನಾವು ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಬಂದರೆ ಆಗ ತಮ್ಮ ಸಹೋದರ ಡಿ ಕೆ ಸುರೇಶ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ. ಯಾಕಂದರೆ ಡಿ ಕೆ ಸುರೇಶ್ ಅವರು ಎರಡೆರಡು ಸೋಲನ್ನ ಕಾಣೋದು ಡಿ ಕೆ ಶಿವಕುಮಾರ್ ಅವ್ರಿಗೆ ಬೇಕಾಗಿಲ್ಲ. ಅದೇ ಕಾರಣಕ್ಕಾಗಿ ಅವರು ಕಾದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇದ್ದಾರೆ. ಸಾಧ್ಯ ಆದರೆ ಅವ್ರನ್ನ ಗೆಲ್ಲಿಸಿಕೊಳ್ಳುವಂಥ ವಾತಾವರಣ ನಿರ್ಮಾಣ ಆಗಬೇಕು. ಇಲ್ಲ ಅಂದರೆ ರಘುನಂದನ್ ರಾಮಣ್ಣ ಅವ್ರನ್ನ ಕ್ಯಾಂಡಿಡೇಟ್ ಮಾಡಿ ಏನಾಗುತ್ತೋ ಅವಾಗ 50-50 ಚಾನ್ಸಸ್ ಇರುತ್ತೆ. ಗೆಲುವಿಗಾಗಿ ಎಲ್ಲ ಪ್ರಯತ್ನ ಮಾಡುವುದು, ಆ ರೀತಿಯ ಲೆಕ್ಕಾಚಾರದಲ್ಲಿ ಇದ್ದಾರೆ. ಮತ್ತು ಚನ್ನಪಟ್ಟಣ ಸುಲಭ ಕ್ಷೇತ್ರ ಅಲ್ಲ. ಅಲ್ಲಿ ದೇವೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ ಅವ್ರದ್ದೇ ಆದ ಹೋಲ್ಡ್ ಇದೆ. ಜೊತೆಗೆ BJP JDS ಒಗ್ಗೂಡಿದ್ರೆ ಏನು ಬೇಕಾದರೂ ಆಗ್ಬೋದು. ಆ ಎಲ್ಲ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಅಳೆದು ತೂಗಿ ಆಲೋಚನೆ ಮಾಡ್ತಾ ಇದ್ದಾರೆ. ನೋಡಿ, ಮೊನ್ನೆ ಹೋಗಿ ಮತ್ತೆ 200 ಕೋಟಿ ರೂಪಾಯಿ ಯೋಜನೆ ಘೋಷಣೆ ಮಾಡಿ ಬಂದರು. ಇಲ್ಲಿವರೆಗೂ ಅವರು ಸುಮಾರು 700 ಕೋಟಿ ರೂಪಾಯಿಗಳ ಯೋಜನೆಯನ್ನ ಬರೀ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಅನೌನ್ಸ್ ಮಾಡಿದ್ದಾರೆ. ಎಷ್ಟು ಗಂಭೀರವಾಗಿ ಅವರು ಪರಿಗಣಿಸಿದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಮತ್ತೊಂದು ಉದ್ಯೋಗ ಮೇಳ ಬೇರೆ ಮಾಡಿದ್ರು ಅವರಲ್ಲೇ, ಉದ್ಯೋಗ ಮೇಳ ಮಾಡಿದ್ರು. ಸೊ ಇವೆಲ್ಲವನ್ನು ನೋಡಿದ್ರೆ ಡಿ ಕೆ ಶಿವಕುಮಾರ್ ಅವರು ಒಂದು ಹಠಕ್ಕೆ ಬಿದ್ದಿದ್ದಾರೆ ಚನ್ನಪಟ್ಟಣ ಚುನಾವಣೆ ವಿಚಾರದಲ್ಲಿ. ಈ ಕಡೆ ಕುಮಾರಸ್ವಾಮಿ ಅವರು ಅಂಥದ್ದೇ ಹಠವನ್ನ ಹೊಂದಿದ್ದಾರೆ. ಅದೊಂದು ಮದಗಜಗಳ ಯುದ್ಧವೇ ಆಗುತ್ತಲ್ಲಿ, ನೋ ಡೌಟ್ ಇನ್ that. ಆದರೆ ಕ್ಯಾಂಡಿಡೇಟ್ ಡಿ ಕೆ ಸುರೇಶ್ ಅವರು ಆಗ್ಬೋದು, ರಘುನಂದನ್ ರಾಮಣ್ಣ ಅವರು ಆಗ್ಬೋದು. ಅದು ಇಂಟರ್ನಲ್ ಅಂಡರ್ಸ್ಟ್ಯಾಂಡಿಂಗ್ ಯಾವ ರೀತಿ ಆಗುತ್ತೆ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತೆ. ನಿಮ್ಮ ಪ್ರಕಾರ ಯಾರು ಕ್ಯಾಂಡಿಡೇಟ್ ಆಗಬೇಕು? ಡಿ ಕೆ ಸುರೇಶ್ ಅವರು ಆಗಬೇಕಾ, ರಘುನಂದನ್ ರಾಮಣ್ಣ ಆಗಬೇಕಾ, ಅಥವಾ ಡಿ ಕೆ ಶಿವಕುಮಾರೇ ಆಗಬೇಕಾ? ಯಾರಾಗಬಹುದು? ಡಿ ಕೆ ಸುರೇಶ್ ಆಗ್ಬೋದಾ, ರಘುನಂದನ್ ರಾಮಣ್ಣ ಆಗ್ಬೋದಾ, ಡಿ ಕೆ ಶಿವಕುಮಾರ್ ಅವರೇ ಆಗ್ಬೋದಾ, ಅಥವಾ ಮತ್ತಿನ್ಯಾರೋ ಬೇರೆಯವ್ರು ಆಗ್ಬೋದಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.